ಮನೆ
ಹರಾಜಂತ ಕಣ್ರಪ್ಪೋ ಹರಾಜು.
ಹರಾಜು ಕಣ್ರಪ್ಪ ಹರಾಜು.
ಬಡ್ಡಿ
ಬಡ್ಡಿ ಬಸ ಕುಂತ
ರಾಮಣ್ಣ ಸಾಲ ಮಾಡಕ್ಕೆ
ರಾಮಣ್ಣ ಸಾಲ ಮಾಡಿದಕ್ಕೆ
ಕೋರ್ಟಿಂದ ಡಿಗ್ರಿ ವಾರೆಂಟ್ ತಂದು, ಕೋರ್ಟಿಂದ ಡಿಗ್ರಿ ವಾರೆಂಟ್
ಕೋರ್ಟಿಂದ ಡಿಗ್ರಿ ವಾರೆಂಟ್ ತಂದಿದ್ದಕ್ಕಪ್ಪ.
ಹರಾಜು.
ಇನ್ನು 25 ಈಗ ಬರ್ತಾರೆ. ಮಾತೆಲ್ಲ ಕೇಳ್ಬೇಕಾ ಮುಗಿದು?
ಕೊಟ್ಟ ಸಾಲ
ಯಾರ್ದೋ ಸಾಲ ಮಾಡಿದ್ರು ಬಡ್ಡಿ ಬಸ ಕುಂತು ಸಾಲ ಮಾಡ್ಬಿಟ್ರಿಕಪ್ಪ.
ಹಾಂ, ಬಡ್ಡಿ ಬಸಪ್ಪನ ಸಾಲ ಮಾಡಬಾರ್ದು, ಮನೆ ಬಾಳೆ ಎಲ್ಲ
ತಿಂದು ತಿಂದು ಸಾಲ.
ಬಡ್ಡಿ ತಿಂದು ತಿಂದು ಮನೆ ಮಾಡ್ಬಿಟ್ಟು
ಹಾಳಾಗತ್ತೆ.
ನಾ ಸತ್ತ ಸರಿ ನನ್ನ ಮಕ್ಕಳಿಗೆ ಹೇಳ್ಕೊಡ್ತೀನಿ.
ನಾ ಸತ್ತೋದ್ರು ಸರಿ ನಮ್ಮ ಮಕ್ಕಳಿಗೆ ಬಿಟ್ಟು ಹೋಯ್ತೀನಿ ಕಣ್ರಪ್ಪ.
ಬಡ್ಡಿ ಬಸಪ್ಪಂತ ಯಾರು
ಬಡ್ಡಿ ಬಸ ಕುಂತ ಸಾಲ ಮಾಡಕ್ ಹೋಗ್ಬೇಡಿ ಕಣಪ್ಪ.
ರಾಮಣ್ಣ ಎಂಥ ಮನುಷ್ಯ,
ರಾಮಣ್ಣ ಎಂತ ಮನುಷ್ಯ,
ಹಾ ಅಂಥವನಿಗೆ ಈಗ
ಅಂತವನ್ಗೆ ಈ ಗತಿ ಬಂದ್ಮೇಲೆ ನಮ್ಮಂತವ್ರ ಗತಿ ಬರ್ಲ್ವಾ? ಅಯ್ಯೋ ದೇವ್ರೇ, ನಮ್ಮ ಮನೆನೇ ಹಾಳಾಗೋಯ್ತು ಕಣಪ್ಪ.
ಮನೆನೇ ಹಾಳಾಯ್ತಲ್ಲಪ್ಪ. ರಾಜ ರಾವಣನ ಮನೆ ಸರ್ಕಾರಿ ಸವಾಲು 5 ಲಕ್ಷ,
7 ಲಕ್ಷ.
3.5 ಲಕ್ಷ. ತಮ್ಮ ಹೆಸರೇನು ಸ್ವಾಮಿ? ರಘು ಅವರು 3.5 ಲಕ್ಷ ಒಂದ್ಸಾರಿ,
4 ಲಕ್ಷ.
4 ಲಕ್ಷ. ತಮ್ಮ ಹೆಸರು ಸ್ವಾಮಿ? ಮಹಾದೇವ್ರವರು 4 ಲಕ್ಷ,
5 ಲಕ್ಷ.
5 ಲಕ್ಷ. ತಮ್ಮ ಹೆಸರು ಸ್ವಾಮಿ?
ಹುಚ್ಚೇಗೌಡರು.
ಹುಚ್ಚೇಗೌಡ್ರು 5 ಲಕ್ಷ. ಒಳ್ಳೆ ಕಾಂಕ್ರೀಟ್ ಬಿಲ್ಡಿಂಗು ಸೂಪರ್ ಆಗಿದೆ. ಯಾರ ಮನೆಗೆ ಬಂದ್ರೆ 5-6 ಜನಕ್ಕೆ ಭಾಗ ಮಾಡ್ಬಿಡ್ಬೋದು. ಇನ್ನೊಂದ್ಸಾರಿ ಹೇಳಿ.
6 ಲಕ್ಷ.
ತಮ್ಮ ಹೆಸರು?
ಶಿವಮೂರ್ತಿ.
ಶಿವಮೂರ್ತಿ. ನಿಮ್ಮನ್ನ ನೋಡಿದ್ರೆ ತಗೊಂತೀರಿ ಬಿಡಿ, ಯಾಕೆಂದ್ರೆ ಬೆಳಗ್ಗೆ ಸಾಯಂಕಾಲ ಬರೀ ಒಲವೇ. 6 ಲಕ್ಷ ಒಂದ್ಸಾರಿ, 6 ಲಕ್ಷ 2 ಸಾರಿ, 6 ಲಕ್ಷ 3 ಸಾರಿ. ಇಲ್ಲೊಂದು ಸೈನ್ ಹಾಕಿ ಸ್ವಾಮಿ. ಇದು ಶಿವಮೂರ್ತಿಯವರಿಗೆ ಮನೆ ಹರಾಜಾಗಿದೆ. ನೀವೆಲ್ಲ ಕಾಫಿ ಟೀ ಕುಡಿಬೋದು.
ಹೊಲ ಗದ್ದೆನ ಹರಾಜಾಕ್ಬೇಡಿ. ಈ ರಾಜಾರಾಮಣ್ಣ ಜೀವಂತವಾಗಿ ಬದುಕಿರುವಾಗಲೇ ಈ ನನ್ನ ತಾಯಿ ಭೂಮಿ ತಾಯಿನ ಹರಾಜಾಕ್ಬೇಡಿ. ಅಯ್ಯೋ ಭೂಮಿ ತಾಯಿ, ನಮ್ಮ ತಾತ ಮುತ್ತಾತಂದಿರು ಉತ್ತಿ ಬಿತ್ತಿ ಬೆಳೆದ ಈ ಭೂಮಿ ಇನ್ನೂ ಕಂಡರ ಪಾಲಾಗ್ತೇನೆ ಅಲ್ಲ ದೇವರೇ. ಅಯ್ಯೋ, ಈ ರಾಜ ರಾಮಣ್ಣ ಬದುಕಿರುವಾಗಲೇ ನನ್ನ ಗದ್ದೆ ಹೊಲ ಎಲ್ಲ ರಾಜ ಹೋಯ್ತು. ಅಯ್ಯೋ, ಆ ಬಡ್ಡಿ ಬಸಪ್ಪನ ಹತ್ರ ಮಾಡಿರೋ ಸಾಲದಿಂದ ನನ್ ಮನೆ ಗದ್ದೆ ಹೊಲ ಎಲ್ಲ ಹೋದ್ಮೇಲೆ ನನಗೆ ಯಾಕೆ ಈ ಟವಲ್ಲು ಬೇಡ, ಈ ಅಂಗಿನೂ ಬೇಡ. ರಾಜಾರಾಮಣ್ಣನ ಮನ ಮಾನ ರಾಜ ತಪ್ಪು ಹರಾಜಾಗೋಯ್ತು. ಅದಕ್ಕೆ ಹೇಳೋದು, ಯಾರು ಬಡ್ಡಿ ಬಸಪ್ಪನ ಹತ್ರ ಸಾಲ ಮಾಡಬೇಡಿ. ಸಾಲ ಮಾಡಿದ್ರೆ ನಿಮ್ಮಂಗೆ ನಾನಿದ್ದೆ ಡೂಮ್ ಡೂಮ್. ಸಾಲ ಮಾಡಿದ್ರೆ ನನ್ನಂಗೆ ನೀವಾಯ್ತೀರಿ ಡೂಮ್ ಡೂಮ್.
ರಾಜ ರಾಜಮ್ಮನವ್ರೆ, ಏನಾಗಿದೆ ನಿಮ್ಗೆ?
ಯಾರು?
ಯಾಕೆ ಹಿಂಗ್ ಕರ್ತಿದ್ದೀರಾ?
ಏ ಬಸಪ್ಪ, ಕೊನೆಗೂ ನನ್ನ ಮನೆನ ಹರಾಜ್ ಹಾಕ್ಬಿಟ್ಟಿಯಲ್ಲೋ,
ರಾಮಣ್ಣವ್ರೆ,
3 ಕಾಸಿಗೆ ಹರಾಜ್ ಹಾಕ್ಬಿಟ್ಟಿಯಲ್ಲೋ ಬಡ್ಡಿ ಬಸಪ್ಪ.
ರಾಮಣ್ಣವ್ರೆ, ಬಸಪ್ಪನಲ್ಲ ಪಶುಪತಿ.
ಹುಚ್ಚ ಹುಚ್ಚರಂಗಣ.
ಯಾಕ ಹುಚ್ಚಿನ ಥರ ಆಡ್ತಾ ಇದ್ರಲ್ಲ?
ಏ ನನ್ನ ಹುಚ್ಚ ಅಂತೀಯ? ನೀ ಹುಚ್ಚ, ನಿಮ್ಮ ಅಪ್ಪ ಹುಚ್ಚ, ನೀ ಹುಚ್ಚ, ನಿಮ್ಮ ಅಪ್ಪ ಹುಚ್ಚ.
ಅಯ್ಯೋ, ಯಾಕೋ ಕಾಣಿ ಹುಚ್ಚಿನ ಥರ ಆಡ್ತಿದಾರೆ. ನಾನು ಹೋಗಿ ಅವ್ರ ಮನೆಯವ್ರಿಗೆ ಬಂದು ತಿಳಿಸ್ತೀನಿ.
ನಾನು ಎಲ್ಗೂ ಬರಲ್ಲ, ನನಗೆ ಮನೇನೂ ಇಲ್ಲ ಮಟನೂ ಇಲ್ಲ, ನಾ ಬರ್ತೀನಿ.
ನಾವು ಹೋಗಿ ಅವ್ರ ಮನೆಯವ್ರಿಗೆ ಕರ್ಕೊಂಡು ಬರ್ಲೇಬೇಕು ಹೋಗಿ.
ಏ ಸಂತೋಷ, ನಿನ್ನ ನಂಬಿದಕ್ಕೆ ನನ್ನ ಮಕ್ಳಿಗೆಲ್ಲ ಮೋಸ ಮಾಡ್ಬಿಟ್ಟಿಯಲ್ಲೋ. ಅಯ್ಯೋ, ನನ್ನ ಮಕ್ಳು ಎಲ್ಲಿದಾರೋ ಏನೋ, ಅವರು ನನ್ನ ಹಿಡ್ಕೊಳಕ್ ಬರ್ತಾರೆ, ನಾ ಅವ್ರ ಕೈಗೆ ಸಿಕ್ಬಿಡ್ತೀನ, ಬಸ್ ಬಿಟ್ಕೊಂಡು ಹೊಡೋಯ್ತೀನಿ.
ಅಪ್ಪ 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 ನಿಲ್ಲಿ ಅಪ್ಪ, ಅಪ್ಪ ಅಪ್ಪ
ಆ.
ಅಪ್ಪ ನಡಿ ನಡಿ ಅಪ್ಪ.
ಅಪ್ಪ ಅಪ್ಪ ನಿಲ್ಲಿ ಅಪ್ಪ. ಅಪ್ಪ ಅಪ್ಪ ಎದ್ದೇಳಪ್ಪ.
ಅಪ್ಪ ಮಾತಾಡಿ ಅಪ್ಪ.
ನಿನ್ ಮಗ ಸತೀಶನಪ್ಪ, ಎದ್ದೇಳಪ್ಪ. ಅಪ್ಪ ಹೇಳಪ್ಪ.
ಅಮ್ಮ, ಅಮ್ಮ, ಅಪ್ಪನ್ ನೋಡಮ್ಮ.
ಏನಂದ್ರೆ ಏನಂದ್ರೆ ಮಾತಾಡಿ ಅಂದ್ರೆ ರೀ, ನಾನ್ ನಿಮ್ ಶಾರದಾ ಬಂದಿದ್ದೀನಿ, ಮಾತಾಡ್ರಿ.
ಅಪ್ಪ, ಅಪ್ಪ,
ರೀ ನಡಿ ನಡಿ, ಮಕ್ಕಳೆಲ್ಲ ಬಂದಿದ್ದಾರೆ, ಮನೆಗೆ ಹೋಗೋದ ಬನ್ನಿ ಅಂದ್ರೆ. ನಾನ್ ನಿಮ್ ಶಾರದಾ ಬಂದಿದ್ದೀನಿ, ಮಾತಾಡಿ ಅಂದ್ರೆ ಮಾತಾಡಿ.
ಅಪ್ಪ ಮಾತಾಡಪ್ಪ. ಅಯ್ಯೋ ದೇವ್ರೇ, ಅಪ್ಪ
ಅಪ್ಪ, ಅಪ್ಪ ಮಾತಾಡಿ ಅಪ್ಪ.
ಕೊನೆಗೂ
ರಾಣಿ ನೋಡಿ ಅಪ್ಪ, ರಾಣಿ ಅಳ್ತಿದ್ದಾಳೆ ನೋಡಿ ಅಪ್ಪ. ಒಂದ್ಸತಿ ಕಣ್ಬಿಟ್ಟು ಮಾತಾಡಿ ಅಪ್ಪ.
ಒಂದೇ ಒಂದ್ಸಲಿ ಕಣ್ಬಿಟ್ಟು ಮಾತಾಡ್ರಿ ಶಾರದಾ ಅಂತ, ಒಂದೇ ಒಂದ್ಸಲಿ ಕಣ್ಬಿಟ್ಟು ಮಾತಾಡ್ರಿ. ನಡಿ, ನನ್ನನ್ನ ಒಬ್ಳೆ ಒಂಟಿಯಾಗಿ ಬಿಟ್ಟು ಹೋಗ್ಬೇಡಿ ಅಂದ್ರೆ ರೀ, ಕಣ್ಬಿಡ್ರಿ,
ಅಮ್ಮ, ಅಮ್ಮ ಮಾತಾಡ್ಸಮ್ಮ, ಅಪ್ಪ ಮಾತಾಡ್ಸಮ್ಮ.
ಮಾತಾಡಿ ಅಂದ್ರೆ ಮಾತಾಡ್ರಿ.
ಅಪ್ಪ, ಈ ನಿನ್ ಮಗನ್ನ ಕೊನೆಗೂ ಅನಾಥ ಮಾಡ್ಬಿಟ್ಟು ಹೊರಟೋದಪ್ಪ. ಅಪ್ಪ ಹೇಳಪ್ಪ, ಅಪ್ಪ ಇನ್ ಮುಂದೆ ನಮ್ಗೆ ಯಾರಪ್ಪ ದಿಕ್ಕು? ಅಪ್ಪ ಹೇಳಪ್ಪ, ಅಪ್ಪ ಹೇಳಪ್ಪ.
ಇಲ್ಲ, ನಿಮ್ಮಪ್ಪ ಮೇಲೆ ಹೇಳೋದಿಲ್ಲ,
ಅಮ್ಮ,
ನಿಮ್ಮಪ್ಪ ಮೇಲೆ ಹೇಳೋದಿಲ್ಲಪ್ಪ.
ಅಪ್ಪ
ಇದಕ್ಕೆಲ್ಲ ನಾನೇ ಕಾರಣ. ಇವತ್ತು ನನ್ನ ಮಕ್ಕಳನ್ನ ತಬ್ಲಿ ಆಗಿ ನನ್ನ ಗಂಡನ ಬೀದಿಯಲ್ಲಿ ಹೆಣ್ವಾಗ ಮಾಡೋದಕ್ಕೆ ನಾನೇ ಕಾರಣ ಆಗೋದೆ.
ಅಮ್ಮ,
ನನ್ನ ತಾಯಿ ಮಾತು ನಡೆಸ್ಬೇಕು ಅಂತ ನನ್ನ ತಮ್ಮನ ಸಾಕಿ ಬೆಳೆಸಿ ವಿದ್ಯಾವಂತನಾಗಿ ಮಾಡಿ ಅವನು ಸುಖವಾಗಿ ಬೆಳೆಸಿದ್ಕೆ ಇವತ್ತು ನನ್ನ ತಮ್ಮನಿಗೋಸ್ಕರ ನನ್ನ ಗಂಡನ ಪ್ರಾಣನೇ ನಾನು ಬಲಿ ಕೊಟ್ಬಿಟ್ಟೆ.
ಅಪ್ಪ
ನನ್ನ ತಮ್ಮ ನನ್ನ ಮನೆ ಬೆಳಕಾಗಿರ್ತಾನೆ, ನಮಗ ಆಶ್ರಯದಾತನಾಗಿರ್ತಾನೆ ಅಂತ ನಾನು ಕಟ್ಟಿದ ಕನಸಿನ ಗೋಪುರ ಎಲ್ಲ ನುಚ್ಚು ನೂರಾಗೋಯ್ತು. ಇವತ್ತು ನನ್ನ ಸಂಸಾರ ಬೀದಿ ಪಾಲಾಗೋಯ್ತು. ಏನಂದ್ರೆ ನನ್ನ ತಮ್ಮನಿಗೋಸ್ಕರ ನೀವೆಷ್ಟೆಲ್ಲ ಕಷ್ಟ ಬಿದ್ರಿ, ನನ್ನ ಮಕ್ಳಿಗೂ ಮಾಡ್ಲಿಲ್ಲ.
ಅಪ್ಪ, ಅಪ್ಪ, ನಿನ್ ಮಗ ಸತೀಶನ್ ಮುಖ ನೋಡಪ್ಪ.
ನನ್ನ ತಮ್ಮ ನನ್ನ ತಮ್ಮನಿಗೋಸ್ಕರ ನೀವೆಷ್ಟೆಲ್ಲ ಕಷ್ಟ ಬಿದ್ರಿ.
ಅಪ್ಪ ಕಣ್ಬಿಡಪ್ಪ.
ಇಲ್ಲ ಇಲ್ಲ, ಇವತ್ತಿಗೆ ನನ್ನ ಮುತ್ತೈದೆತನ ಸರ್ವನಾಶ ಆಗೋಯ್ತು. ನಾನು ಮುತ್ತೈದೆ ಅಲ್ಲ, ಎಲ್ಲ ಅಣ್ಣ ತಮ್ಮಂದ್ರ ಅಕ್ಕ ತಂಗಿಯರಿಗೋಸ್ಕರ ಅರಿಶಿನ ಕುಂಕುಮ ಕೊಟ್ಟು 100 ಕಾಲ ಮುತ್ತೈದೆಗೆ ಬಾಳಿ ಅಂತ ಆಶೀರ್ವಾದ ಮಾಡಿ ಹಾರೈಸ್ತಾರೆ. ಆದ್ರೆ ನನ್ನ ತಮ್ಮನಿಗೋಸ್ಕರ ಇವತ್ತು ನನ್ನ ಮುತ್ತೈದೆತನನೇ ಕಳ್ಕೊಂಡ್ಬಿಟ್ಟೆ.
ನಾನು ಮುತ್ತೈದೆ ಅಲ್ಲ, ನಾನು ಮುತ್ತೈದೆ ಅಲ್ಲ, ನಾನು.
ಇನ್ನಿವಳ ಹಣೆಯಲ್ಲಿ ಸಿಂಧೂರವಿಲ್ಲ, ಜಡೆಯಲ್ಲಿ ಪುಷ್ಪವು ಕಂಗೊಳಿಸುವುದಿಲ್ಲ, ಸೌಭಾಗ್ಯನಾದಗಳ ಕೈಬಳೆಗಳು ಇಲ್ಲ, ಮುತ್ತಿನ ಮಾಂಗಲ್ಯವು ಕೊರಳಿಗೆ ತರವಲ್ಲ, ಇನ್ನೆಂದಿಗೂ ಇವಳು ಮುತ್ತೈದೆಯಲ್ಲ, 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 ಮುತ್ತೈದೆಯಲ್ಲ.